ಸ್ನಾನಕ್ಕೆ ತೆರಳಿದಂತಹ ತಾಯಿ ಮತ್ತು ಮಗು ಸಾವು, ಸ್ನಾನಕ್ಕೆ ತೆರಳಿದಂತಹ ಯುವತಿ ಸಾವು, ವ್ಯಕ್ತಿ ಸಾವು, ಈ ರೀತಿಯ ಪ್ರಕರಣಗಳು ನಮಗೆ ಸಾಕಷ್ಟು ಪೇಪರ್ನಲ್ಲಿ ಕಂಡು ಬರ್ತಕ್ಕಂಥದ್ದು ನೋಡ್ಬೋದು. ಸೊ ಇದಕ್ಕೆ ಮುಖ್ಯ ಕಾರಣಪ್ಪ ಅಂತಂದ್ರೆ ಗ್ಯಾಸ್ ಗೀಸರ್. ಒಂದು ಗ್ಯಾಸ್ ಗೀಸರ್ ಇವತ್ತು ಯಮನ ರೀತಿ ಕರ್ತವ್ಯ ನಿರ್ವಹಿಸುತ್ತೆ. ಇಲ್ಲಿ ಏನಾಗುತ್ತೆ ಪ್ರಕ್ರಿಯೆ ಅಂತಂದ್ರೆ, ಗ್ಯಾಸು ಮತ್ತು ಗೀಸರ್ ನಡುವೆ ಸಂಪರ್ಕ ಉಂಟಾದಾಗ ಅಲ್ಲಿ ಕಾರ್ಬನ್ ಮೊನಾಕ್ಸೈಡ್ ಉಂಟಾಗುತ್ತೆ. ಈ ಕಾರ್ಬನ್ ಮೊನಾಕ್ಸೈಡ್ ವಿಶಿಷ್ಟತೆ ಏನಂತಂದ್ರೆ ಅದಕ್ಕೆ ಯಾವುದೇ ತರದ ಬಣ್ಣ ಇಲ್ಲ, ಯಾವುದೇ ತರದ ಒಂದು ಆ, ವಾಸನೆ ಇಲ್ಲ. ಸೊ ನಮಗೆ ಕಾರ್ಬನ್ ಮೊನಾಕ್ಸೈಡ್ ಉಂಟಾಗಿದೆ ಅಂತ ಯಾವುದೇ ತರದಲ್ಲಿ ನಮಗೆ ಗೊತ್ತಾಗೋದಿಲ್ಲ. ಈ ಕಾರ್ಬನ್ ಮೊನಾಕ್ಸೈಡ್ ವ್ಯಕ್ತಿ ಸೇವಿಸಿದಾಗ ಆ ವ್ಯಕ್ತಿಯಲ್ಲಿ ರಕ್ತ ಹೆಪ್ಪುಗಟ್ಟಿ ಆ ವ್ಯಕ್ತಿ ಆ ಒಂದು ಪ್ರಜ್ಞಾಹೀನ ಸ್ಥಿತಿಗೆ ಹೋಗಿ ಸಾವನ್ನು ಅಪ್ಪಬಹುದು. ಆದ್ದರಿಂದ ಕಾರ್ಬ ಒಂದು ಗ್ಯಾಸ್ ಗೀಸರ್ ಬಳಸಬೇಕಾದ್ರೆ ತುಂಬ ಮುಂಜಾಗ್ರತೆ ಇರಲಿ. ಗ್ಯಾಸ್ ಗೀಸರ್ ಬಳಸಬೇಕಾದವ್ರಿಗೆ ಒಂದು ಕಂಪನಿಯವರೇ ಮೆನ್ಷನ್ ಮಾಡಿರ್ತಾರೆ, ವೆಂಟಿಲೇಷನ್ ಇದ್ದಾಗ ಮಾತ್ರ ನೀವು ಗ್ಯಾಸ್ ಗೀಸರ್ನ ಬಳಸಬೇಕು. ವೆಂಟಿಲೇಷನ್ ಅಂತಂದ್ರೆ ಹೊರಗೆ ಮತ್ತು ಒಳಗೆ ಗಾಳಿ ಬರುವಂತಹ ಪ್ರಕ್ರಿಯೆ ಸ್ಪಷ್ಟವಾಗಿರ್ಬೇಕಾಗುತ್ತೆ. ಯಾವುದೇ ಒಂದು ಸ್ನಾನಗೃಹಕ್ಕೆ ವೆಂಟಿಲೇಷನ್ ಇಲ್ಲ ಅಂತಂದ ಸಂದರ್ಭದಲ್ಲಿ ದಯವಿಟ್ಟು ತಾವು ಗ್ಯಾಸ್ ಗೀಸರ್ನ ಬಳಸಬೇಡಿ. ಸೊ ಗ್ಯಾಸ್ ಗೀಸರ್ ಬಳಸಬೇಕಾದ ಅನಿವಾರ್ಯತೆ ಇದ್ದಲ್ಲಿ ದಯವಿಟ್ಟು ವೆಂಟಿಲೇಷನ್ ವ್ಯವಸ್ಥೆಯನ್ನು ಏರ್ಪಡಿಸ್ಕೊಳ್ಳಿ. ಈ ರೀತಿಯಾಗಿ ತಮ್ಮ ಅಮೂಲ್ಯ ಜೀವವನ್ನು ಉಳಿಸಬಹುದಾಗಿದೆ.